ಮಾರಮ್ಮನಹಳ್ಳಿ ಗ್ರಾಮದಲ್ಲಿ ಮೇಕೆಯೊಂದು ಬರೋಬ್ಬರಿ ಐದು ಮರಿಗಳಿಗೆ ಜನ್ಮ ನೀಡುವ ಮೂಲಕ ಅಚ್ಚರಿ ಮೂಡಿಸಿದೆ. ಕೊಂಡ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾರಮ್ಮನಹಳ್ಳಿ ಗ್ರಾಮದಲ್ಲಿ ಮೇಕೆಯೊಂದು ಐದು ಮರಿಗಳಿಗೆ ಜನ್ಮ ನೀಡುವ ಮೂಲಕ ಅಚ್ಚರಿಗೆ ಕಾರಣವಾಗಿದೆ. ಸಾಮಾನ್ಯವಾಗಿ ಒಂದು ಮೇಕೆಯು ತನ್ನ ಜೀವಿತಾವಧಿಯ ಸಂತಾನೋತ್ಪತ್ತಿಯ ಅವಧಿಯಲ್ಲಿ ಎರಡರಿಂದ ಮೂರು ಮರಿಗಳನ್ನು ಹಾಕುವುದು ಸಹಜ. ಆದರೆ ಮಾರಮ್ಮನಹಳ್ಳಿ ಗ್ರಾಮದ ಕಾಟಂ ರಾಜಯ್ಯ ಎಂಬ ರೈತನಿಗೆ ಸೇರಿದ ಈ ಮೇಕೆ ಬರೋಬ್ಬರಿ ಐದು ಮರಿಗಳಿಗೆ ಜನ್ಮ ನೀಡುವ ಮೂಲಕ ಅಚ್ಚರಿಯನ್ನು ಉಂಟು ಮಾಡಿದ್ದು, ಜನನವಾಗಿರುವ ಮೂರು ಹೆಣ್ಣು ಹಾಗೂ ಎರಡು ಗಂಡು ಮೇಕೆಗಳು ಆರೋಗ್ಯವಾಗಿ ಇದ್ದಾವೆ. ವಿಶೇಷವಾಗಿ ಈ ಮೇಕೆ ಕಳೆದ ಬಾರಿಯೂ ಕೂಡ ಐದು ಮರಿಗಳಿಗೆ ಜನ್ಮ ನೀಡಿತ್ತು. ಮತ್ತೆ ಇದೀಗ ಐದು ಮರಿಗಳಿಗೆ ಜನ್ಮ ನೀಡಿರುವುದು ಸ್ಥಳೀಯರಲ್ಲಿ ಅಚ್ಚರಿ ಮೂಡಿಸಿದೆ.
అడ్డమొస్తాడు రా వాడు.